ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಪ್ರೀತಿಲಿ ಸೋತು ನನಗೆ ಬದುಕೆ ಸಾಕು, ನನಗೆ ಅವ್ರ ನೆನಪಿಂದ ಈಚೆ ಬರೋಕ್ಕೆ ಆಗ್ತಾ ಇಲ್ಲ, ಅವ್ರನ್ನ ನನಗೆ ಮರೆಯೋಕೆ ಆಗ್ತಾ ಇಲ್ಲ ಅನ್ನೋಂಥವ್ರಿಗೆ ಎರಡು ಸಾಲುಗಳನ್ನು ಈ ವಿಡಿಯೋನಲ್ಲಿ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಮತ್ತೆ ತಡ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ನೋಡಿ, ಪ್ರೀತಿಲಿ ಸೋತು ನನಗೆ ಅವ್ರ ನೆನಪಿಂದ ಈಚೆನೇ ಬರೋಕ್ಕಾಗ್ತಾ ಇಲ್ಲ, ಆದರೆ ಅವ್ರು ನನ್ನ ಬಿಟ್ಟೋಗಿ ಹ್ಯಾಪಿಯಾಗಿದ್ದಾರೆ, ಆದರೆ ನಾನು ಮಾತ್ರ ಕಣ್ಣೀರು ಹಾಕ್ತಾ ಇದ್ದೀನಿ, ನನಗೆ ಅವ್ರ ನೆನಪಿಂದ ಈಚೆನೇ ಬರೋಕ್ಕಾಗ್ತಾ ಇಲ್ಲ ಅನ್ನೋಂಥವ್ರು ಈ ಎರಡು ಸಾಲುಗಳನ್ನು ಕೇಳಲೇಬೇಕು. ಯಾಕಂತ ಅಂದರೆ ನೀವು ಎಲ್ಲಿವರೆಗೂ ಕೂಡ ಅವ್ರ ನೆನಪಲ್ಲೇ ಕಣ್ಣೀರು ಹಾಕ್ಕೊಂಡು ಅವ್ರ ನೆನಪಲ್ಲೇ ಅವ್ರ ವಾಟ್ಸಪ್ ಆನ್ಲೈನ್ ಚೆಕ್ ಮಾಡ್ಕೊಂಡಿರೋದಾಗಿರ್ಬೋದು, ಅವರು ಟೆಕ್ಸ್ಟ್ ಮೆಸೇಜ್ ಮಾಡಿದಾರ ಅಂತ ಚೆಕ್ ಮಾಡ್ಕೊಂಡಿರೋದಾಗಿರ್ಬೋದು, ಅಥವಾ ಅವ್ರು ನನಗೆ ಕಾಲ್ ಮಾಡ್ತಾರ ಅಂತ ಕಾಯೋದಾಗಿರ್ಬೋದು, ಅಥವಾ ನನ್ನ ಜೀವನದಲ್ಲಿ ಹಿಂಗ್ಯಾಕೆ ಆಟ ಆಡ್ಬಿಟ್ಟ ದೇವರು ಅಂತ ಚಿಂತೆ ಮಾಡ್ಕೊಂಡಿದ್ದಷ್ಟು ಕೂಡ ನೀವು ದಿನೇ ದಿನೇ ನಿಮ್ಮ ನಗು, ಜೀವನ ಎಲ್ಲವನ್ನೂ ಕೂಡ ಹಾಳು ಮಾಡ್ಕೋತೀರಾ. ಇದಂತೂ ಸತ್ಯ. ಆದರೆ ನಾನು ಹೇಳೋದೊಂದೇ, ಯಾವಾಗ ನೀವು ಅಯ್ಯೋ ಅವರೇ ಅಷ್ಟೊಂದು ಹ್ಯಾಪಿಯಾಗಿರ್ಬೇಕಾದ್ರೆ ನನಗೇನಾಗಿದೆ, ನನಗೇನು ಕಮ್ಮಿ ಆಗಿದೆ, ನಾನು ನಿಯತ್ತಾಗಿ ಪ್ರೀತಿ ಕೊಟ್ಟೆ, ಉಳಿಸ್ಕೊಳ್ಳಿಲ್ಲ, ನಾನು ಯಾಕೆ ಅವ್ರ ನೆನಪಲ್ಲಿ ಕಣ್ಣೀರು ಹಾಕಬೇಕು, ಇಷ್ಟೇನಾ ಜೀವನ, ಅವ್ರಿಗೋಸ್ಕರ ನಾನು ಜೀವನ ಹಾಳು ಮಾಡ್ಕೋಬೇಕಾ, ಅವ್ರಿಗೋಸ್ಕರ ನಾನು ಸಾಯ್ಬೇಕಾ ಅಂತ ಯಾವಾಗ ನೀವು ಮನಸ್ಸಲ್ಲಿ ಒಂದು ಧೈರ್ಯವನ್ನು, ದೃಢ ನಿರ್ಧಾರವನ್ನು ತಗೊಂತೀರಾ ನೋಡಿ, ನಾನು ಸಾಯ್ಬೇಕಾ ಅಂಥವ್ರಿಗೋಸ್ಕರ, ಛೀ ಅಂಥವರೆಲ್ಲ ನನಗೆ ಬೇಕಾಗಿಲ್ಲ ಅಂತ ಯಾವಾಗ ನೀವು ದೃಢ ನಿರ್ಧಾರವನ್ನು ಮಾಡ್ಕೋತೀರಲ್ಲ, ಆವಾಗ ನಿಮಗೆ ಬದುಕಬೇಕನ್ನೋ ಆಸೆ ಆಟೋಮೆಟಿಕ್ಕಾಗಿ ಹುಟ್ಟುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಪ್ರಪಂಚ ತುಂಬಾ ಚೆನ್ನಾಗಿದೆ. ಯಾರೋ ಮೋಸ ಮಾಡಿಬಿಟ್ರು ಅಂದ ತಕ್ಷಣ ನೀವು ಪ್ರಪಂಚನ ಬಿಟ್ಟು ಹೊಂಟೋಗ್ಬಿಡ್ಬೇಕಂದ್ರೆ ನಿಮ್ಮನ್ನ ಹೆತ್ತವ್ರ ಗತಿ ಏನು? ಮನೆ ಜವಾಬ್ದಾರಿ ಇದೆ ಅಲ್ವಾ ನಿಮ್ಮ ಮೇಲೆ? ಸಾಕಷ್ಟು ದಿನ ಕೊಟ್ವಿ ಪ್ರೀತಿ, ಯಾವುದೋ ಒಂದು ನಿಯತ್ತಿಲ್ದಿರೋ ನಾಯಿಗೆ ರೊಟ್ಟಿ ಹಾಕಿದ್ವಿ ಅನ್ಕೋಬೇಕು. ಅದನ್ನು ಬಿಟ್ಟು ನೀವು ಒಬ್ರಿಗೋಸ್ಕರ ಬದುಕೆ ಸಾಕು ಅನ್ಕೊಂಡ್ರೆ ನೀವೇ ಹ್ಯಾಪಿಯಾಗಿರೋದು ಬೇಡವಾ? ಯಾಕೆ ನಿಮಗೆ ಮನಸ್ಸಿಲ್ವಾ? ನಿಮಗೆ ಆಸೆ ಕನಸುಗಳು ಯಾವುದೂ ಇಲ್ವಾ? ಯಾವುದು ಕೂಡ ಇದುವರೆಗೂ ನೆರವೇರಿಲ್ಲ ಅಂದರೂ ಓಕೆ, ಇನ್ಮೇಲೆ ನೆರವೇರುತ್ತಲ್ಲ, ಮೊದಲು ಅದರಿಂದ ಈಚೆ ಬನ್ನಿ. ಯಾರೋ ಒಬ್ರಿಗೋಸ್ಕರ ನೀವು ಸಾಯ್ಬೇಕು ಅನ್ಕೊಳ್ಳೋಷ್ಟು ಮೊದಲು ವೀಕ್ ಆಗಿರಬೇಡಿ. ಯಾರೋ ನೆನಪಿಂದ ನನಗೆ ಈಚೆಗೆ ಬರೋಕ್ಕಾಗಲ್ಲ ಅಂತ ನೀವು ಅನ್ಕೋಬೇಡಿ. ನಿಮ್ಮ ಮನಸ್ಸು ಗಟ್ಟಿಯಾಗಿದೆ, ನೀವು ಅದನ್ನು ವೀಕ್ ಮಾಡ್ತಾ ಇದ್ದೀರಾ. ನೀವೇ ಅನ್ಕೊಂಡ್ಬಿಡ್ತಿದ್ದೀರಾ ಮನಸ್ಸಿಗೆ, ಅಯ್ಯೋ ನನ್ನ ಮನಸ್ಸು ತುಂಬಾ ಸೂಕ್ಷ್ಮ, ಒಮ್ಮೆ ಯಾರನ್ನಾದ್ರೂ ಹಚ್ಕೊಂಡ್ಬಿಟ್ರೆ ತುಂಬಾ ಹಚ್ಕೊಂಡ್ಬಿಡುತ್ತೆ ನನ್ನ ಮನಸ್ಸು ಅಂತ ನೀವು ಅನ್ಕೊಂತಿದ್ದೀರಾ. ನಿಮ್ಮ ಮನಸ್ಸು ತುಂಬಾ ನಿಯತ್ತಾಗಿದೆ, ಶುದ್ಧವಾಗಿದೆ. ಯಾವುದನ್ನು ತಗೋಬೇಕೋ ಅದನ್ನು ತಗೊಳತ್ತೆ, ಯಾವುದನ್ನು ಬೇಡೋ ತೆಗೆದು ಬಿಸಾಕತ್ತೆ. ಹಾಗೇನೆ ಆ ಭಗವಂತ ಅವರಿಂದ ನೀವು ಇನ್ನೂ ಮುಂದೆ ಎಷ್ಟು ಮೋಸ ಹೋಗ್ತಿದ್ರೋ ಗೊತ್ತಿ ಆ ಭಗವಂತನಿಗೆ ಗೊತ್ತಿರೋದ್ರಿಂದ ನಿಮ್ಮ ಬದುಕಿಂದ ಅಂಥವ್ರನ್ನ ಕಿತ್ತಿ ಬೀಸಾಕಿದ್ದಾನೆ. ಮೊದಲು ಅದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಯಾರೋ ನಿಮಗೆ ಬೆಲೆನೇ ಕೊಡ್ತಾ ಇಲ್ಲ, ನಿಮಗೆ ಟೈಮೇ ಕೊಡ್ತಾ ಇಲ್ಲ ಅಂಥವ್ರಿಗೋಸ್ಕರ, ನಿಮ್ಮನ್ನು ನೆಗ್ಲೆಕ್ಟ್ ಮಾಡೋರಿಗೋಸ್ಕರ ನೀವ್ಯಾಕೆ ಜೀವನ ಸಾಕು ಅಂತ ಅನ್ಕೊಂತೀರಾ? ನಿಮಗೇನು ಸಹ ಕಮ್ಮಿ ಆಗಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರಪಂಚ ತುಂಬಾ ಚೆನ್ನಾಗಿದೆ. ಯಾರೊಬ್ರು ಮೊ ಅವ್ರು ನಿಮ್ಗೆ ಯಾವುದೇ ರೀತಿ ಮೋಸ ಮಾಡಿರಲಿ, ಇವರೇ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ನಿಮ್ಮ ಮುಂದೆ ಉತ್ತರ ಸಿಕ್ಕೇ ಸಿಗುತ್ತೆ. ಆ ಭಗವಂತ ನೀವಂತ ಇದ್ರೆ ನಾನು ಎಲ್ಲ ದೇವ್ರಿಗೂ ನಡ್ಕೊಂಡ್ಬಿಟ್ಟೆ, ಯಾವ ದೇವರು ಕೂಡ ನನ್ನ ಕಷ್ಟಕ್ಕೆ ಬರ್ತಾ ಇಲ್ಲ, ಮೋಸ ಮಾಡಿದವರೆಲ್ಲ ಚೆನ್ನಾಗಿದ್ದಾರೆ, ಆದರೆ ನಾವು ಮಾತ್ರ ಕಣ್ಣೀರು ಹಾಕ್ತಾ ಇದ್ದೀವಿ. ನಿಜ ಇದು. ನೀವು ಕಣ್ಣೀರು ಹಾಕೋದು ಬಿಟ್ಟಾಗಲೇ ಆ ಮೋಸ ಮಾಡಿ ನಿಮಗೆ ಮೋಸ ಮಾಡಿದ್ರು ದೇವ್ರ ಉತ್ತರ ಕೊಡ್ತಾನೆ. ನೀವೇ ಕಣ್ಣೀರು ಹಾಕ್ತಾ ಹಾಕೋದು ಬಿಡ್ತಾ ಇಲ್ಲ ಅಂದರೆ ದೇವ್ರು ಇದ್ದಾನೆ ಅಂತ ನೀವು ನಂಬಿಕೆ ಇಟ್ಟರೆ ಮೊದಲು ಕಣ್ಣೀರು ಹಾಕಲ್ಲ ನೀವು.
ಅವರಿಗೆ ದೇವ್ರು ಉತ್ತರ ಕೊಡ್ಬೇಕಂದ್ರೆ ಮೊದಲು ನೀವು ಕಣ್ಣೀರು ಹಾಕಲ್ಲ. ದೇವ್ರ ಮೇಲೆ ನಂಬಿಕೆ ಇಟ್ಬಿಟ್ಟಿದ್ದೀರ ಅಂದರೆ ಕಣ್ಣೀರು ಯಾಕೆ ಹಾಕ್ತಾ ಇದ್ದೀರಾ? ನೀವು ಕಣ್ಣೀರು ಹಾಕೋದು ಬಿಟ್ಟಾಗ ಆ ಭಗವಂತ ಅವ್ರಿಗೆ ಉತ್ತರ ಕೊಡ್ತಾನೆ. ಹೆಂಗಿರುತ್ತೆ ಅಂದರೆ ಇದರ ಅರ್ಥ ನಾನು ಒಂದು ಹೇಳ್ಬಿಡ್ತೀನಿ ನಿಮಗೆ. ನೀವು ಎಲ್ಲಿವರೆಗೂ ಅಳ್ತಾ ಇರ್ತೀರೋ ಅಲ್ಲಿವರೆಗೂ ನಿಮಗೆ ಮೋಸ ಮಾಡಿದಂಥವ್ರು ಬಿಟ್ಟೋದವರು ನಗ್ ನಗ್ತಾ ಇರ್ತಾರೆ, ಬಿಂದಾಸಾಗಿರ್ತಾರೆ. ಯಾವಾಗ ನೀವು ಕಣ್ಣೀರನ್ನ ಕಂಟ್ರೋಲ್ ಮಾಡ್ಕೋತೀರೋ ಆವಾಗ ನಿಮ್ಮ ಮನಸ್ಸು ಕೂಡ ಕಂಟ್ರೋಲ್ ಆಗುತ್ತೆ. ನೀವು ಬದುಕಬೇಕನ್ನೋ ಛಲ ತುಂಬ್ಕೊತೀರ. ಆವಾಗಲೇ ನೀವು ಯಾವಾಗ ಬದುಕಬೇಕನ್ನೋ ಛಲ ತುಂಬ್ಕೊತೀರೋ, ಯಾವಾಗ ನಿಮ್ಮ ಕಣ್ಣೀರನ್ನ ನಿಮ್ಮ ನಿಯಂತ್ರಣದಲ್ಲಿ ನೀವು ಇಟ್ಕೋತೀರೋ ಆವಾಗ ಅವರಿಗೆ ಆ ಭಗವಂತ ಕಣ್ಣೀರು ಹಾಕಿಸ್ತಾನೆ. ತುಂಬ ಜನ ಹೇಳ್ತಾರೆ, ಅಯ್ಯೋ ಬೇಡ ಎಲ್ಲೇ ಇರಲಿ ಅವ್ರು ಚೆನ್ನಾಗಿರಲಿ ಅಂತ. ಓಕೆ, ಅಂಥವ್ರಿಗೆಲ್ಲ ನಿಮ್ದೆಲ್ಲ ದೊಡ್ಡ ಮನಸ್ಸು, ನಾನು ಒಪ್ಕೋತೀನಿ. ಆದರೆ ಕರ್ಮ ಯಾರನ್ನೂ ಬಿಡಲ್ಲ ಸ್ವಾಮಿ. ನಿಮಗೆ ಮೋಸ ಮಾಡಿದರು, ನೀವೆಷ್ಟೇ ನಿಯತ್ತಾಗಿದ್ದರೂ ಕೂಡ ಅವ್ರು ನಿಮ್ಮನ್ನ ಬಿಟ್ಟೋದ್ರು, ಮತ್ತೊಬ್ಬರ ಜೊತೆ ಚೆನ್ನಾಗಿದ್ದಾರೆ ಅಥವಾ ಇನ್ನೊಂದು ಮಗದೊಂದು ಮಾಡ್ಕೊಂಡಿದ್ದಾರೆ ಅಂದ ತಕ್ಷಣ ದೈವ ಇದನ್ನು ಒಪ್ಪೋದಿಲ್ಲ. ದೇವ್ರು ಇದ್ದಾನಂತಾನೆ ಹಗಲು ಇರುಳು ಆಗ್ತಾ ಇರೋದು. ಸೂರ್ಯಚಂದ್ರರು ಕೂಡ ಕಾಣಿಸ್ತಾರಲ್ವ, ಅವರು ದೇವ್ರಂತ ಪೂಜಿಸ್ತೀವಲ್ವಾ? ಕೆಲವ್ರು ಹೇಳ್ಬೋದು ದೇವ್ರ ಕಣ್ಣಿಗೆ ಕಾಣಿಸಲ್ಲ ಅಂತ, ಮತ್ತೆ ಸೂರ್ಯಚಂದ್ರ ದೇವ್ರಂತಾನೆ ಸ್ವೀಕರಿಸ್ತೀವಲ್ವಾ, ನಾವು ಪೂಜಿಸ್ತೀವಲ್ವಾ? ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಕೆಟ್ಟದ್ದು ಇದೆ ಅನ್ನೋದೆಷ್ಟು ಸತ್ಯನೋ ಒಳ್ಳೇದು ಇದೆ. ದೈವಬಲ ಇದೆ ಅನ್ನೋದೆಷ್ಟು ಸತ್ಯನೋ ದುಷ್ಟಶಕ್ತಿನೂ ಇದೆ. ಆದರೆ ಕೊನೆಗೆ ಗೆಲ್ಲೋದು ಸ್ವಚ್ಛ ಮನಸ್ಸಿನ ವ್ಯಕ್ತಿಗಳೇ, ಒಳ್ಳೆಯವರೇ. ಒಳ್ಳೆಯವ್ರ ಪರವಾಗಿ ಆ ಭಗವಂತ ಇರ್ತಾನೆ. ತಡ ಆಗ್ಬೋದು, ಖಂಡಿತ ಕೈ ಹಿಡಿತಾನೆ. ಈಗ ಆಲ್ರೆಡಿ ತಡ ಆಗಿದೆ, ಆದರೆ ನಿಮ್ಮನ್ನು ಆ ಭಗವಂತ ಕೈ ಬಿಡಲ್ಲ. ನಿಮಗೆ ಮೋಸ ಮಾಡಿದವ್ರಿಗೆ ಭಗವಂತ ಉತ್ತರ ಕೊಟ್ಟೇ ಕೊಡ್ತಾನೆ, ನಿಮ್ಮನ್ನು ಕೈ ಬಿಡಲ್ಲ. ಆದರೆ ದಯವಿಟ್ಟು ಕೂಡ ನೀವು ಜೀವನದಲ್ಲಿ ಗೆಲ್ಲಬೇಕಂದ್ರೆ ಬದುಕು ಸಾಕು ಅಂತ ಅನ್ಕೋಬೇಡಿ ಫಸ್ಟು. ನೆಕ್ಸ್ಟು ನೀವು ಕಣ್ಣೀರು ಹಾಕೋದನ್ನ ಬಿಟ್ಬಿಡಿ. ಕಣ್ಣೀರು ಹಾಕೋದನ್ನ ಬಿಟ್ಟಾಗಲೇ ನಿಮಗೆ ಮೋಸ ಮಾಡಿದಂಥವ್ರಿಗೆ ದೇವ್ರು ಉತ್ತರ ಕೊಡ್ತಾನೆ. ಒಂದಂತೂ ಸತ್ಯವಾಗ್ಲೂ ಹೇಳ್ತೀನಿ, ಬರೆದಿಟ್ಕೊಂಬಿಡಿ, ನಿಮ್ಮ ಜೀವನದಲ್ಲೂ ಕೂಡ ಒಳ್ಳೆ ದಿನಗಳು ಬರುತ್ತೆ, ನಿಮ್ಮ ಬದುಕಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿ ಅನ್ನೋದು ಎಲ್ಲವೂ ಕೂಡ ಬರುತ್ತೆ. ಬದುಕಲ್ಲಿ ಅದು ಒಂದೇ ಅಲ್ಲ, ನಿಮಗೆ ಬದುಕಲ್ಲಿ ಕಷ್ಟಗಳಿದ್ರೂ ಕೂಡ ದೂರ ಆಗುತ್ತೆ. ಆದರೆ ದಯವಿಟ್ಟು ಕೂಡ ಹೇಳ್ತೀನಿ, ಕೈ ಮುಗಿದು ನನ್ನ ಕುಟುಂಬ ನೀವು ಕಣ್ಣೀರು ಹಾಕೋದನ್ನ ಬಿಡಿ.